ನಮಸ್ಕಾರ ವೀಕ್ಷಕರೇ, Ask India ಸ್ವಾಗತ. ನಾನು ವಿಠಲ್ ಪವಾರ್.
ಹುಬ್ಬಳ್ಳಿಯ ವಲಯ ಕಚೇರಿ ನಂಬರ್ 9 ರಲ್ಲಿ ಮಂಜುನಾಥ್ ಬಿ ಎಂಬುವ ಟ್ಯಾಕ್ಸ್ ಕಲೆಕ್ಟರ್ ಒಂದು ಖಾತಾ ಬದಲಾವಣೆಗೆ ಈ ಸತ್ತು ಮಾಡ್ಲಿಕ್ಕೆ ಸಾವಿರಾರು ರೂಪಾಯಿ ತೆಗೆದುಕೊಳ್ಳುವ ಚಂಬು ಭ್ರಷ್ಟಾಚಾರ ಮಾಡುತ್ತಿರುವ ಈ ಅಧಿಕಾರಿಗೆ ಸ್ಥಳೀಯ ಪಾಲಿಕೆ ಸದಸ್ಯರು ದೂರನ್ನು ನೀಡಿದರೂ ಸಹ ಯಾವುದೇ ರೀತಿಯಾಗಿ ಕ್ರಮ ತೆಗೆದುಕೊಳ್ಳದ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಆಯುಕ್ತರು ಕಾನೂನುಯಾರಿಗೆ ಪಾಲಿಗೆ ಆಗುತ್ತೋ, ಯಾರ ಪಾಲಿಕೆಗೆ ಆಗುತ್ತೋ,ಗೊತ್ತಿಲ್ಲ.
ಹಲೋ, ಹಾಂ ಹೇಳ್ರಿ. ಏನ್ ಬರ್ತಿರೋ ಏನು TV9ದಾಗ ಹೋಗಿ ಮತ್ತೆ ಕಂಪ್ಲೇಂಟ್ ಮಾಡಲಿ?
ಹಾಂ, ಕಂಪ್ಲೇಂಟ್ ಮಾಡಿರಿ.
ಹಾಂ, ಮಾಡ್ಲಿ ಹೌದಿಲ್ಲ?
ಮಾಡಿರಿ ಕಂಪ್ಲೇಂಟ್ ಮಾಡಿರಿ. ಹಾಂ, ಮಾಡಿ ಮಾಡಿ.
ಮತ್ತು ನೋಡು, ಮತ್ತೆ ನೌಕರಿ ನೋಕಿದ್ದಿಂದ ಕಮಿಷನ್ ತಿಂದು ನೆಟ್ಟಿಗೆ ಮಾಡಕ್ಕೆ ಬರೋದಿಲ್ಲ.
ಹ್ಞೂ ರೀ, ಆಯ್ತು ಮಾಡಿರಿ.
20-20 ಸಾವಿರ ರೂಪಾಯಿ ಗಟ್ಟಲೆ ಕೇಳ್ತೀರನ?
ಮಾಡಿರಿ, ಕಂಪ್ಲೇಂಟ್ ಮಾಡಿರಿ.
ಹಾಂ, ಒಳಗಿಂದ ಒಳಗೆ ರೊಕ್ಕ ಇಸ್ಕೊಳ್ಳೋದು ಇಸ್ಕೊಳ್ಳೋ ಮಕ್ಕಳು ಹೋದಂದೆ.
ಅಲ್ಲ ಅಲ್ಲ, TV9 complaint ಮಾಡಿರಿ, ಬರ್ತೇನೆ ನಾನೇ ಕರ್ಸ್ತೇನೆ, ಕಂಪ್ಲೇಂಟ್ ಮಾಡ್ತೇನೆ ರೀ.
ಮಾತಾಡಿ. ಈಗ ನಾವು ನಮ್ಮ ತಂದೆಯವ್ರದ್ದು ರೀ ಬದಲಿ ಮಾಡಕ್ಕೆ ಟ್ಯಾಕ್ಸ್ ಪಾವತಿ ಅದು 2 ವರ್ಷ ಆತು ರೀ.
ಆಸ್ತಿ
ಹ್ಞೂ.
ಮನೆಗೆ ಬಂದು ಅಳತೆ ಮಾಡಿ ತೊಗೊಂಡು ಹೋಗ್ಯಾರ.
ಖಾತಾ ಬದಲಾವಣೆ ಮಾಡಕ್ಕೆ
ಹಾಂ ರೀ.
ಆ ಖಾತಾ ಬದಲಿ ಮಾಡಕ್ಕೆ ನಾವು ಕೂಲಿ ಕೆಲಸ ಮಾಡೋರು.
ಹ್ಞೂ ರೀ.
ಅವರು 20,000 ಕೇಳಿದ್ರು ನನಗೆ.
20,000 ರೂಪಾಯಿ ಕೇಳಿದ್ರು. ಯಾರು ಕೇಳಿದ್ರು ನಿಮ್ಗೆ 20,000 ರೂಪಾಯಿ?
20,000 ಕೇಳಿದ್ರು. ಈ ಮಂಜು ಅವರು ಅಡ್ರೆಸ್ ಒಟ್ಟು ಮಂಜು.
ಮಂಜು.
ಮಂಜು ಅವರು.
ವಾರ್ಡ್ ನಂಬರ್ ಎಷ್ಟು ರೀ ಅದು?
44.
44.
ತೋರಿಯಾಕಲ್.
ತೋರೆಕಲ್ ಏನು ರೀ?
ತೋರಿಯಾಕಲ್ ರೀ.
ಹ್ಞೂ ಹ್ಞೂ.
ನಾನು ಓಡಾಡಿ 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 ಸಾಕಾತ್ರಿ. ನಾ ಕೂಲಿ ಕೆಲಸ.
ಎಷ್ಟು ವರ್ಷ ಆತು ರೀ ಕೊಟ್ಟು?
ಈಗ
ಎಷ್ಟು ವರ್ಷ ಆತು ರೀ ಕೊಟ್ಟು?
ಒಂದು ವರ್ಷ.
2 ವರ್ಷ ಆತು ರೀ.
2 ವರ್ಷ ಆತೇನು ರೀ ಕೊಟ್ಟು?
2 ವರ್ಷ ಆತು ರೀ ಅದು ಮಾಡ್ಸವಂತ ಇಬ್ಬರೇ ಅಡ್ಡಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಆಮೇಲೆ ಇಷ್ಟೇ ಯಾಕೆ ರೀ ರೊಕ್ಕ ಅಂದ ಕೂಡಲೇ, ಏ ನಾ ಅವ್ರು ಕೊಡ್ಬೇಕು, ಇವ್ರು ಕೊಡ್ಬೇಕು, ಆಫೀಸವ್ರು ಕೊಡ್ಬೇಕು, ಅವ್ರು ಕೊಡಬೇಕು.
ಯಾರು ಕೊಡ್ಬೇಕಂತ ರೀ? ಹ್ಞೂ ಹ್ಞೂ
ಇಲ್ಲ ರೀ ಸರ, ನಾನು 5,000 ತಗೋರಿ.
ಹ್ಞೂ.
ಇಲ್ಲ, ಅಷ್ಟಾದ್ರೆ ಮಾಡ್ತೀನಿ, ಇಲ್ಲ ಈಗ 8,000 ರೂಪಾಯಿ ಕೊಟ್ಟೀನಿ ಸರ್.
ಈಗ ಎಷ್ಟು ಕೊಟ್ಟಿರಿ ನೀವು ಅವ್ರು? 8,000 ಕೊಟ್ಟಿರಿ. ಯಾವಾಗ ಕೊಟ್ಟಿರಿ?
8,000. ನಾನು ಅಲ್ಲಿ ಮ್ಯಾಗ ಇಸ್ಕೊಲಿಲ್ಲ ರೀ, ಕೆಳಗೆ ಬಂದು ಇಸ್ಕೊಂಡ್ರು, ಕೊಟ್ಟೆ ನಾ.
ಹಾಂ, ತೆಳಗೆ ಬಂದು ಇಸ್ಕೊಂಡಾರ. 8,000 ರೂಪಾಯಿ ಕೊಟ್ಟು ಯಾವಾಗ ಕೊಟ್ಟಿರಿ?
8,000 ರೂಪಾಯಿ ಕೊಟ್ಟೀನಿ ರೀ ನಾ.
ಯಾವಾಗ ಕೊಟ್ಟಿರಿ?
ಆದ್ರೆ ನನ್ನ ಮೊಬೈಲ್ ಇಲ್ಲ ರೀ, ದೊಡ್ಡ ಮೊಬೈಲ್ ಇಲ್ಲ.
ಇಲ್ಲ, ಇರಲಿ, ಯಾವಾಗ ಕೊಟ್ಟಿರಿ ನೀವು?
ನಾನು ಕೊಟ್ಟಿದ್ದು ಅದು ಕೊಟ್ಟಿದ್ದ ಕೂಡಲೇ ಒಂದು 4-5 ದಿವ್ಸ ಬಿಟ್ಟು ತಂದು ಕೊಟ್ಟೀನಿ ರೀ.
ಹಾಂ ರೀ.
ನಾ ಸಾಲ ಮಾಡಿ ತಂದು ಕೊಟ್ಟೀನಿ.
ಹ್ಞೂ ಹ್ಞೂ ಹ್ಞೂ.
ಅದ್ರೊಳಗೆ ಸಾಲಿನೂ ಕಲ್ತಿಲ್ಲ, ಏನು ಕಲ್ತಿಲ್ಲ ನಾವು ಹೆಬ್ಬಟ್ಟು.
ಹ್ಞೂ ಹ್ಞೂ.
ಬೇರೆ ಒಂದು ಎರಡು
ಆ ಪ್ರಾಪರ್ಟಿ ಇನ್ನೊಂದು ಪ್ರಾಪರ್ಟಿ ಇಲ್ಲ ಅಂತಾರ ಅವ್ರು.
ಏನ್ರಿ ಅದನ್ನ ನೀವು ಹುಡುಕಿ ನೀವ್ ಹೇಳ್ಬೇಕು ಸರ್ ಅದನ್ನ. ಮತ್ ಅಲ್ರಿ ಒಂದ್ ಕೇಳ್ರಿ ಸರ್, ಕಟ್ಟಿಗೆ ಸರ, ಈಗ ನಾವ್ ಇಷ್ಟೊತ್ತಿನ ಸಮಯದಿಂದ ವರ್ತನೆ ಮಾಡತ್ತೀವಿ ನಿಮ್ ಕಡೆ.
ಪ್ರಾಪರ್ಟಿ ಇಲ್ಲ ಅಂತಾರ ಅವ್ರು, ಭೂಮಿ ಅಂದ್ರೆ ಅವರಲ್ಲ, ಇಲ್ಲ ಅಂತಾರ ಅವ್ರು. ಹಾಂ ಹಾಂ. ಹ್ಮ್ ಹ್ಮ್.
ಈಗ ಅವ್ರಿಗೆ ನೀವು ಉತ್ತರ ಕೇಳಿದ್ರಿ, ಅವ್ರಿಗೇನ್ ಡಾಕ್ಯುಮೆಂಟ್ ಕೊಡ್ರಿ ಅಂತ ಹೇಳಿ, ನಿಮ್ ಕಡೆ ಏನ್ ಭೂ ಬಾಡಿಗೆ ಚಲನ್ ಅದಾವ ಅವನ್ನೆಲ್ಲ ತಂದು ಕೊಡ್ರಿ ಅಂದ್ರ ಅವ್ರೇನ್ ಮಾಡಿದ್ರು, ಒಂದ್ ಲೆಟರ್ ಹಚ್ಚಿ ಕೊಟ್ರು, ಟ್ಯಾಕ್ಸ್ ಚಲನ್ ತಂದು ಕೊಟ್ರು.
ಹೌದು ಹೌದು. ಹಾಂ. ಹ್ಮ್
ಆಮೇಲೆ ಅದು ಸಿಟಿ ಸರ್ವೇದ ಉತ್ತಾರ ನಾವ ಕೊಟ್ಟಿದ್ದನ್ನ ನಮಗ್ ಕೊಟ್ರು ಅವ್ರು.
ಹ್ಮ್.
ಮತ್ತ ಆರದ್ ಕೊಡ್ಬೇಕಾದ್ರೆ ಅವ್ರು ಒಂದರದ ಕೊಡ್ತಾರ.
ಅಲ್ಲಿ ನಮ್ ನಾವೇನ್ ಈಗ ಆಸ್ತಿ.
ಅಲ್ಲ ಅಲ್ಲ ನಂದು ಒಂದು ಕ್ಲಾರಿಫಿಕೇಶನ್ ಸರ್.
ಹಾಂ.
ಈಗ ನೀವು ಆರದ್ ಕೇಳಿರೋರು ಡಾಕ್ಯುಮೆಂಟ್ ಕೇಳಾಕ, ನಮ್ಮದ್ ಕೇಳಿದ್ರೆ ನಮ್ಮ ಏನದಾವ ನಿಮ್ಗೆ ಹಚ್ಕೊಟ್ವಿ. ಆರರ್ದ ಕೇಳಬೇಕಾಗಿತ್ತು ನೀವು ಅವ್ರಿಗೆ. ಆರರ್ದ ಕೇಳಿದ ಕೂಡ ಅವ್ರು ಏನ್ ಮಾಡ್ಯಾರ, ನಮ್ಮ ಸಿಟಿ ಸರ್ ನಂದ ತಂದು ನಿಮ್ಗೆ ಹಚ್ಕೊಟ್ಟಾರ. ಆರದ್ ಕೊಡ್ಬೇಕಾದಿಲ್ರಿ ಅವ್ರು.
ಹ್ಞೂ.
ಫಸ್ಟ್ ಪಾಯಿಂಟ್ ನೀವು ತಿಳ್ಕೊಬೇಕು ಅದನ್ನ.
ಹ್ಞೂ.
ಈಗ ಆರದ್ ಕೊಡ್ರಿಪ್ಪ, ನೀವು ಒಂದರ್ದ ಯಾಕೆ ಕೊಡ್ತೀರ?
ಅವ್ರದ್ದು 6 ಎಕರೆ, 6 ಎಕರೆ, ಮಹೇಶಿ 6 ಎಕರೆ.
ಒಂದನ್ನ ತೋರಿಸಿ ಆರ್ ಅಂತಾರ ಅವ್ರು. ಹೌದ್ರಿ? ಎರಡನೇದು ಏನಾಗೈತೆ ಸರ, ಈಗ ಮೊನ್ನೆ ನೀವು ಬರ್ದ್ರಿ ಅಲ್ಲಲ್ ಸರ, ಅಲ್ಲಲ್ ಸರ, ಈಗ
ಹ್ಞೂ. ನಮ್ದೆಲ್ಲ ಬಿಟ್ಟ ಮೇಡಮ್ ಅವ್ರದ ಇದು ಆ ಪ್ರಕಾರ ಮಾಡ್ಕೊಟ್ಟೇವೆ ನಾವು.
ಸರ್, ನಮಗ್ ಬಿಡ್ರಿ.
ನೀವು ಒಂದ ಬರ್ದ್ರಿ.
ನೀವು ಆಸ್ತಿ ಗಿಸ್ತಿ ಖರೀದಿ ಮಾಡಿರಿಲ್ಲ, ಮಾಡಿದ ಮೇಲೆ ಒಂದ್ ಆಸ್ತಿ ಮೇಲೆ ಎರಡು ಪೇಪರ್ ಕೊಡ್ತಾರ.
ಹಾಂ, ಮಾಡೇವಲ್ರಿ. ಹಾಂ. ಅಲ್ರಿ ಮೇಡಮ್ ಅವ್ರ, ಏನೈತಿ?
ಇಲ್ಲಿ ಕೇಳ್ರಿ, ಈಗ ಅವ್ರು ಆರ್ ಅಂತ ಕೊಟ್ಟಾರ.
ಹಾಂ. ಯಾರು ರೀ?
ಅವರು ಕಲಬುರ್ಗಿ ಅವರು, ಬದ್ದಿಯವರು.
ಆರು. ಹಾಂ. ಹಾಂ.
ಆರದ ಪೇಪರ್ ಏನದ ತಗೊಂಬ, ಆರದ ಪೇಪರ್ ತಗೊಂಬ, ನೀ ಆರದ ಪೇಪರ್ ತಗೊಂಬ ಮಂಜು.
ಇಬ್ಬರು ಮೇಡಮ್, ಇಬ್ಬರು
ಇವ್ ನೋಡ್ರಿಲೇ, ಇವನು ಎಲ್ಲಾರ ಕಡೆ ರೊಕ್ಕ ಇಸ್ಕೊಂಡಾನ. ಈಗ ಸದ್ಯ ಏ ರೆಡಿ,
ಹಾಂ.
ಹ್ಞೂ, 8,000 ರೂಪಾಯಿ ಕೊಟ್ಟೀನಿ ಸರ್.
ನಿನ್ ಕಡೆ ಇಸ್ಕೊಂಡಾನ ಅವನು.
ಯಾವಾಗ?
ಎದ್ರ ಕೊಟ್ಟಿ?
ಈ ಮನೇದು ನಮ್ಮ ತಂದೆಯವ್ರದ್ದು ಹೆಸರು ಬದಲಿ ಮಾಡಕ್ಕೆ.
ಯಾವಾಗ?
ಈಗ 2 ವರ್ಷದ ಮೇಲೆ ಆತು ರೀ ಸರ್.
ಮತ್ತು ನಮಗೆ ಯಾಕೆ ಬಂದು ಹೇಳಿಲ್ಲ?
ಸರ್, ನಾ ಒಂದು ಸಲ ನಿಮ್ಮ ಕಡೆ ಬಂದು ನಾ ಭೇಟಿ ಆಗೀನಿ ಸರ್.
ಸರ, ಸಿಟಿ
ಏನಂತೀವಿ ನಾವು ಸರ್?
ಹೇಳಿದ್ರಿ ಮಂಜೂರು ಕರೆಸ್ತೀನಿ, ಇದೇ
ಸರ್ವೆ ಕೊಟ್ಟಾರ
ಹಾಂ.
ಮಾಡಿಸ್ತೇನೆ.
ಅದು ಲೇಟಾಗಿ ಅವರು ತೊಗೊಂಬಂದಾರ.
ಹಾಂ.
ಅದಕ್ಕೆ ಇಲ್ಲಿ ಅದನ್ನ ಹೇಳತ್ತಾರೆ.
ಅಲ್ಲ, ಎಷ್ಟು ಇದ್ದಿದ್ದು?
ಮೊನ್ನೆ ಮತ್ತು ಅದು
ಅದು ಲೇಟಾಗಿ ತಂದ್ರು ನಾಳೆ ಕೆಲಸಕ್ಕೆ.
ಈಗ 8,000 ರೂಪಾಯಿ ಕೊಟ್ಟು ಮತ್ತೆ ಇನ್ನೂ ಎಷ್ಟು ಕೇಳ್ಯಾನ
ಈಗ ಮೊನ್ನೆ ಅಳತೆ ಮಾಡಿದರೆ ನಾವು 20,000 ಕೇಳಿದ್ವಿ ಸರ್.
ಹಾಂ.
ನಂದು 20 ನನಗೆ ಆಗಂಗಿಲ್ಲ ರೀ,
ಎಂದ? ಯಾವಾಗ?
ಸರ್? ಜೋನಲ್ 9ರಾಗ ಅದ ಇಲ್ಲಿ
10,000 ರೂಪಾಯಿ ಕೊಡ್ತೀವಿ. ಏ ಅಷ್ಟು ಕಮ್ಮಿ ಆಗ್ತೈತೆ, ಅವ್ರು ಕೊಡ್ಬೇಕು ಇವ್ರು ಕೊಡ್ಬೇಕು ಅಂದರು
ಬಂದಾರ, ಕಟ್ಗಿ ಸರ್ ಬಂದಾರ
ಯಾರು ಇವ್ರ?
ಸರ್. ಹಾಂ, ಇವರೇ ಸರ್.
ಎಲ್ಲ.
ಹಾಂ.
ಮನೆಗೆ ಬಂದು ಅಳತೆ ಗಿಳತೆ ಮಾಡಿ ಹೋಗ್ಯಾರ.
ಇಲ್ಲೇ ಇಲ್ಲೇ ಇದಾರೆ, ಬರ್ರಿ ನೀವು.
ಹಾಂ.
ಆ ಫೈಲ್ ತಗೊಂಡ ಬರಕ್ಕೆ ಹೇಳ್ರಿ,
ಏ ಅವ್ರು ಕೊಡ್ಬೇಕು ಇವ್ರು ಕೊಡ್ಬೇಕು, ನಾವು ದುಡ್ಕೊಂಡು ತಿನ್ನೋರು ಸರ್.
ಬರ್ರಿ.
ಅಲ್ಲೋ, ಅಲ್ಲಿ ಮ್ಯಾಗ ಆಫೀಸರ್ ಕೌನ್ಸಿಲರ್ ಇರ್ತಾರೆ, ಭೇಟಿ ಆಗ್ಬೇಕಿಲ್ಲ ಹೋಗಿ ನೀನು? ನಿಂದು ತಪ್ಪಲ್ಲ, ರೊಕ್ಕ ಕೊಟ್ಟಿದ್ದ ಕೊಟ್ಟ ಒಂದು ಅಫೆನ್ಸ್ ಅಂತ ಐತಿ.
ಸರ್, ನಾವು ಮತ್ತು ಮಾಡ್ತಾರೆ ಅಲ್ರಿ, ನಾವು ದುಡ್ಕೊಂತ ಮತ್ತು
ಅಲ್ಲಿ ಸದಸ್ಯರಿಗೆ ಹೋಗಿ ಹೇಳ್ಬೇಕು ನೀನು. ಅಲ್ಲೋ, ದುಡ್ಕೊಂತಿರೋ ಸದಸ್ಯರಿಗೆ ಹೇಳ್ಬೇಕಲ್ಲ ಹೋಗಿ ನೀನು.
ಮತ್ತ ಅವ್ನ ಮನೆ ಕೆಲ್ಸನೂ ಮಾಡ್ಕೊಂಡಾನ ಅವನು, ಅವ್ರ
ಪ್ರತಿನಿಧಿ. ಹಾಂ.
ಏ ಪಗಾರ ಕೊಟ್ಟಾರ್ರಿ, ಸುಳ್ಳು ಪಗಾರ ಕೊಟ್ಟರು.
ಮನೆ ಕೆಲ್ಸನೂ ಮಾಡ್ಕೊಂಡಾನ.